ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖ ಬದಲಾಗಿಲ್ಲ. ವೈಶಾಖ ಇಷ್ಟು ದಿನ ಆಡಿದ್ದು ನಾಟಕನ, ಹಾಗಿದ್ರೆ ವೈಶಾಖ ಪ್ರೆಗ್ನೆಂಟ್ ಅನ್ನೋದು ಕೂಡ ಸುಳ್ಳು ಅಂತ ಅನ್ನಿಸ್ತದೆ. ಈ ಕಡೆ ನಾರಾಯಣಾಚಾರ್ಗೆ ಎಚ್ಚರಿಕೆ ಕೊಡ್ತಿರೋ ವೈಶಾಖ ಚಾರು ಕೈಗೆ ಸಿಕ್ಬಿದ್ಲ. ಆ ಕಡೆ ಕೃಷ್ಣ ತರಾಟೆಗೆ ತಗೊಂಡಿದ್ದು ಯಾರಿಗೆ ಎಚ್ಚರಿಕೆ ಕೊಟ್ಟಿದ್ದು ಏನು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾರಾಯಣಾಚಾರ್ಯ ಸತ್ಯ ಜಸ್ಟ್ ಮನೆಯವ್ರಿಗೆ ಅಲ್ಲ, ವಾಚ್ ಮಾಡ್ತಿರೋ ನಮಗೂ ಕೂಡ ಆಘಾತ ಆಗಿದೆ. ಅಷ್ಟೊಂದು ಸ್ಟ್ರಿಕ್ಟು, ಅಷ್ಟೊಂದು ಸಿಟ್ಟು, ಕೋಪ, ಜೊತೆಗೆ ಆ ಒಂದು ಗತ್ತಲ್ಲಿ ಇರ್ತಕ್ಕಂಥ ನಾರಾಯಣಾಚಾರ್ಯ ಮತ್ತೊಂದು ಮದುವೆ ಆಗಿದ್ದಾರೆ ಅಂದರೆ ಖಂಡಿತ ಅದು ಆಶ್ಚರ್ಯ, ಆಘಾತದ ವಿಷಯ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ನಾರಾಯಣಾಚಾರ್ಗೆ ಮತ್ತೊಂದು ಕುಟುಂಬ ಇದೆ, ಮತ್ತೊಂದು ಮದುವೆ ಆಗಿದ್ದಾರೆ, ಅದು ಸತ್ಯಭಾಮ ಅನ್ನೋ ನಾನು ವಿಷಯ ಬಟ ಬಯಲಾಗದೆ ನಿಜವಾಗ್ಲೂ ಆಘಾತ ಆಗಿದೆ. ಜೊತೆಗೆ ಈ ಕಡೆ ನಾರಾಯಣಾಚಾರ್ಗಂತೂ ದೊಡ್ಡ ಆಘಾತ ಆಗಿದೆ. Because ಈ ಒಂದು ವಿಷಯ ವೈಶಾಖಗೆ ಹೇಗೆ ಗೊತ್ತಾಯ್ತು ಅಂತ. ಈ ಕಡೆ ವೈಶಾಖ ಎಲ್ಲ ವಿಷಯ ತಿಳ್ಕೊಂಡೆ ಈ ಮನೆಗೆ ಪ್ರವೇಶ ಕೊಟ್ಟಿದ್ದಾಳೆ. ನಾರಾಯಣಾಚಾರ್ಯರ ಒಂದು ಎಷ್ಟು ಸತ್ಯಭಾಮಗೆ ಗೊತ್ತು ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ವೈಶಾಖಗೆ ಗೊತ್ತು ಅಂದ್ರೆ ಸತ್ಯಭಾಮ ಮತ್ತೆ ವೈಶಾಖಗೆ ಇರೋ ಸಂಬಂಧ ಏನು ಅನ್ನೋದು ನಮ್ಗೆ ಪ್ರಶ್ನಾರ್ಥಕವಾಗಿ ಉಳಿಯತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಅದ್ರ ಬಗ್ಗೆ ಕೂಡ ಗೊತ್ತಾಗತ್ತೆ. ನಂತರ ವೈಶಾಖ ಒಂದು ಡೀಲಿಗೆ ಬಂದಿದ್ದಾಳೆ, ನೀನ್ ನನ್ನ ವಿಷಯ ಹೇಳ್ಬಾರ್ದು, ನಾನು ಈ ಮನೆಗೆ ಯಾಕೆ ಬಂದಿದ್ದೀನಿ ಅನ್ನೋ ಬಂದಿದ್ದೀನಿ ಆ ಒಂದು ಉದ್ದೇಶ ಈಡೇರೋ ತನಕ ಅಂತ. ಇಲ್ಲ ಅಂದ್ರೆ ನಿನ್ನ ವಿಷಯನ ಎಲ್ಲರ ಮುಂದೆ ಬಟಾ ಬಯಲ್ ಮಾಡ್ಬೇಕಾಗತ್ತೆ ಸತ್ಯಭಾಮ ಸತ್ಯನ ಅಂತ. ತನ್ನ ಮನೇನ ಸರ್ವನಾಶ ಮಾಡೋದೇ ಅವಳ ಉದ್ದೇಶ. ಅವಳ ಉದ್ದೇಶ ಈಡೇರೋ ತನಕ ಸತ್ಯ ಹೇಳ್ಬಾರ್ದು ಅಂದ್ರೆ ತನ್ನ ಮನೆ ಸರ್ವನಾಶ ಆಗೋ ಆಗುವುದನ್ನ ನೋಡ್ತಾನೆ ಇಲ್ಲಿ ಶಾಸ್ತ್ರಿಗಳು ಇರ್ಬೇಕಾಗತ್ತೆ. ಆದ್ರೂ ಕೂಡ ತನ್ನ ಮರ್ಯಾದೆ ಹೋಗ್ಬೋದು, ತನ್ನ ಮರ್ಯಾದೆಗೆ ಕುಂದು ಬರ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ನಾರಾಯಣಾಚಾರ್ಯಗಳು ಮೌನ ವಹಿಸ್ತಾರೆ. ವೈಶಾಖ ಬಂಡವಾಳನ ಬಟಾ ಬಯಲ್ ಮಾಡುವುದಿಲ್ಲ. ನಂತರ ರೂಮಲ್ಲಿ ಮತ್ತೆ ನಾರಾಯಣಾಚಾರ್ಯನ ನೋಡ್ತಾರು, ನೀನು ಎಲ್ಲರ ಹತ್ರ ರೇಗ್ಕೊಂಡು ಗತ್ತನ್ನ ತೋರಿಸ್ತೀಯ ಅಲ್ವಾ, ನಿನ್ನ ಹಮ್ಮು ಬಿಮ್ಮನ್ನ ಮತ್ತೊಬ್ರ ಹತ್ರ ಇಟ್ಕೋ, ಆ ಹಮ್ಮು ಬಿಮ್ಮನ್ನ ನನ್ನ ಹತ್ರ ವರ್ಕೌಟ್ ಆಗೋದಿಲ್ಲ, ನಿನ್ನ ಆಟ ಏನೂ ಕೂಡ ನನ್ನ ಹತ್ರ ನಡೆಯೋದಿಲ್ಲ, ಏನ್ ಅನ್ಕೊಂಡಿದ್ಯಾ ನನ್ನ ಬಗ್ಗೆ, ನೀನೇನಾದ್ರೂ ನನ್ನ ವಿಷಯನ ಹೇಳಿ ನನ್ನ ತಂಟೆಗೇನಾದ್ರೂ ಬಂದ್ರೆ ನಿನ್ನ ಸತ್ಯನ ಎಲ್ಲರ ಮುಂದೆ ಹೇಳ್ಬೇಕಾಗತ್ತೆ. ಹೇಳಿದ್ಮೇಲೆ ನೀನು ಇಷ್ಟು ದಿನ ಕಾಪಾಡ್ಕೊಂಡು ಬಂದಿದ್ಯಲ್ಲ ಮರ್ಯಾದೆ ಎಲ್ಲವೂ ಕೂಡ ಸರ್ವನಾಶ ಆಗ್ಬಿಡುತ್ತೆ ಅಂತ ಹೆದರಿಸ್ತಾರೆ. ಈ ಕಡೆ ನಾರಾಯಣಾಚಾರ್ಯಗಳು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಈ ಕಡೆ ವೈಶಾಖ ಅಟ್ಟಹಾಸ ನಿಲ್ತಾನೆ ಇಲ್ಲ. ಹೀಗೆ ವೈಶಾಖ ನಾರಾಯಣಾಚಾರ್ಯಗಳಿಗೆ ಹೆದರಿಸ್ತಾ ಬೆದರಿಸ್ತಾ, ನೀನು ಹೀಗಿರ್ಬೇಕು ಹಾಗಿರ್ಬೇಕು, ನಿನ್ನ ಗತ್ತು ದೌಲತ್ತನ್ನ ನನ್ನ ಮುಂದೆ ಮಾತ್ರ ತೋರಿಸ್ಕೊಡ್ದು, ಯಾರ ಮುಂದೆನಾದ್ರೂ ತೋರಿಸ್ಕೊ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಚಾರು ಹಾಲು ತಗೊಂಡು ಬರ್ತಿದ್ದಾಗೆ ಚಾರುನ ನೋಡ್ದಂತಹ ವೈಶಾಖ ಎಚ್ಚೆತ್ಕೊಂಡ್ಬಿಟ್ಟು, ಪ್ಲೀಸ್ ಮಾವ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಿಜವಾಗಿ ನಿಮ್ಗೆ ಎಷ್ಟಾದ್ರು ಸಿಟ್ಟಿದ್ರೆ ನನಗೆ ಹೊಡೆದ್ಬಿಡಿ, ಆದ್ರೆ ಈ ರೀತಿ ಮಾತಾಡದೆ ಇರಬೇಡಿ, ಸರಿ ಆಯ್ತು ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಿಲ್ಲ, ನನ್ನ ತಪ್ಪಿಗೆ ಶಿಕ್ಷೆ ಕೊಡಿ, ನನಗೆ ಗೊತ್ತಿಲ್ಲದೆ ಎಲ್ಲವೂ ಕೂಡ ನಾನು ಮಾಡಿದ್ದೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಅಂಗಲಾಚಿ ಕೇಳ್ಕೊಳ್ಳೋ ರೀತಿ ನಾಟಕ ಮಾಡ್ತಿದ್ದಾಳೆ.
ಸರಿ ಆಯ್ತು ಮಾವ, ನಿಮ್ಗೆ ಯಾವಾಗ ಯಾವಾಗ ಸಮಾಧಾನ ಆಗುತ್ತೋ ಆಗ್ಲೇ ಮಾತಾಡಿ, ಅಲ್ಲಿ ತನಕ ನಾನ್ ನಿಮ್ಗೆ ತೊಂದರೆ ಕೊಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ವೈಶಾಖ ಹತ್ಕೊಂಡು ಬಜೆಟ್ ಮಾಡ್ಕೊಂಡು ಚಾರುನ ನೋಡಿ ಹಾಗೆ ಹೋದ್ರೆ ಈ ಕಡೆ ಮಾವ ಏನಾಯ್ತು ಏನು ಅಂತ ಕೇಳ್ತಿದ್ರೆ ನಾರಾಯಣಾಚಾರ್ಗಳು ಮೌನ ವಹಿಸಿದ್ದಾರೆ. ನಂತರ ಈ ಕಡೆ ಚಾರುನ ಕಣ್ಣೀರ್ ಹಾಕಿ ಅವಳನ್ನ ಮರಳ ಮಾಡಿ ನಂಬಿಸಿದ್ದಾಯ್ತು. ಈ ಕಡೆ ನಾರಾಯಣಾಚಾರ್ನ ಸತ್ಯಭಾಮ ಇಟ್ಕೊಂಡು ಬಾಯಿ ಮುಚ್ಚಿದ್ದು ಕೂಡ ಆಯ್ತು. ಇನ್ನೇನೇ ಇದ್ರು ನನ್ನ ಉದ್ದೇಶ ಸಾಧಿಸ್ಕೊಳ್ಳೋದ ಅಂತ ಹೇಳಿ ವೈಶಾಖ ಮಾತಾಡ್ಕೋತಿದ್ರೆ ಅಷ್ಟರಲ್ಲಿ ಚಾರು ಬರ್ತಾಳೆ. ಚಾರು ಬರ್ತದಾಗೆ ವೈಶಾಖ ಮತ್ತೆ ಡ್ರಾಮಾ ಕ್ವೀನ್ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಯಾಕಕ್ಕ ಅಳ್ತಿದ್ಯಾ, ಏನಾಯ್ತು ಅಂದಾಗ ಏನೂ ಇಲ್ಲ ಚಾರು ಅಂದಾಗ, ಇಲ್ಲ ಅಕ್ಕ ನೀನ್ ಸುಳ್ಳು ಹೇಳ್ತಿದ್ಯಾ, ನಿಜ ಹೇಳು, ಮನ್ಸಲ್ಲಿ ಇರೋದನ್ನ ಹೇಳ್ಕೊಂಬಿಡು, ಎಷ್ಟು ಸಮಾಧಾನ ಆಗತ್ತೆ ಅಂದಾಗ, ಇಲ್ಲ ಚಾರು ಆ ರೀತಿ ಏನೂ ಇಲ್ಲ ಅಂದಾಗ, ಸರಿ ಆಯ್ತು ಬಿಡು, ನಾನ್ ಮಾವನ ಹತ್ರನೇ ಕೇಳ್ತೀನಿ ಅಂದಾಗ, ದಯವಿಟ್ಟು ಚಾರು, ಕೆಲವೊಂದು ನಮ್ಮಿಂದ ತಪ್ಪಾಗಿರತ್ತೆ, ಆ ತಪ್ಪನ್ನ ಯಾರ ಮುಂದೆ ಕೂಡ ಹೇಳ್ಕೊಳಕ್ ಆಗಲ್ಲ ಅಂದಾಗ, ಅಂಥದ್ದೇನಿದೆ ಅಕ್ಕ ನೀನು ಹೇಳ್ಕೊಳಕ್ ಆಗದೆ ಇರೋದು ಏನೂ ಇಲ್ಲ ಹೇಳು, ಮನ್ಸು ಹಗುರ ಆಗತ್ತೆ, ನನ್ನ ಹತ್ರ ಹೇಳ್ಕೊ, ನಾನ್ ನಿನ್ ತಂಗಿ ತರ ತಾನೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಇಲ್ಲ ಚಾರು, ಕೆಲವೊಮ್ಮೆ ಕೆಲವು ವಿಷಯಗಳು ಗೊತ್ತಾಗದೆ ಇದ್ರೆ ಒಳ್ಳೇದು, ಆ ವಿಷಯಗಳು ಗೊತ್ತಾದ್ರೆ ನಮ್ ಬಗ್ಗೆ ಇರುವಂತಹ ಮರ್ಯಾದೆ ಕೆಳಗಡೆ ಹೋಗ್ಬಿಡತ್ತೆ ಅಂತ ಕೆಳಗಡೆ ಹೋಗೋ ಕೆಲ್ಸನ ನಾವ್ ಮಾಡಿರ್ತೀವಿ, ದಯವಿಟ್ಟು ಭಾವನೆಗಳನ್ನೇ ಒಡೆದು ನುಚ್ಚು ನೂರು ಮಾಡುತ್ತೆ, ಎಲ್ಲ ನನ್ನಿಂದ ದೂರ ಮಾಡ್ಬಿಡುತ್ತೆ. ಆದ್ರೆ ಈಗ ನನ್ ಯಾರನ್ನ ಕೂಡ ಕಳ್ಕೊಡೋಕೆ ರೆಡಿ ಇಲ್ಲ, ನನ್ನವ್ರು ಎಲ್ಲರೂ ಕೂಡ ನನ್ಗೆ ಬೇಕು, ನಾನು ಅವ್ರ ಜೊತೆ ಇರ್ಬೇಕು ಅಂತ ಹೇಳ್ತಿದ್ರೆ ಮರ್ಯಾದೆ ಹೋಗುವಂಥದ್ದು ಏನಕ್ಕ ಮಾಡಿದ್ಯಾ, ಮರ್ಯಾದೆ ಕಳ್ಕೊಳ್ಳುವಂಥದ್ದು ಅಂದಾಗ ದಯವಿಟ್ಟು ಅದ್ರ ಬಗ್ಗೆ ಕೇಳ್ಬೇಡ ಚಾರು ಅಂದಾಗ ಸರಿ ಆಯ್ತು ಅಂತ ಚಾರು ಕೂಡ ಅನ್ಕೋತಾಳೆ. ನಂತರ ಆ ಕಡೆ ಮಾನ್ಯತ ಅವ್ರ ಕತೆ ಅಂತೂ ಹೇಳುತ್ತಿರೋದು, ಕೆಲಸದವ್ರು ಕಳ್ಸಿದ್ದಾರೆ, ಹಾಗಾಗಿ ಅವರೇ ಶೆಫ್ ಆಗಿ ಕೆಲಸ ಮಾಡ್ಬೇಕಾಗಿದೆ, ಇದೇನಪ್ಪ ಕರ್ಮ, ಎಂತ ಹಣೆ ಬರ ನಂದು ಅಂತ ಅನ್ಕೋತಿದ್ದಾಗೆ ಸರ್ವೇಶ್ ಅವರು ಬಂದಿದೆ, ಏನಿದು ಹೊಸ ಕೆಲಸದವ್ರ, ನಾನಿಲ್ಲಿ ಮೈನ್ ಶೆಫ್, ನಾನು ಹೇಳ್ದಾಗೆಲ್ಲ ಕೇಳ್ಬೇಕು ಅಂತಿದ್ರೆ ಅಷ್ಟರಲ್ಲಿ ಅಜ್ಜಿ ತಾತ ಬರ್ತಾರೆ. ಏನ್ ಅನ್ಕೊಂಡಿದ್ದೆ ಅದು ಕೆಲ್ಸದವ್ರಲ್ಲಪ್ಪ, ಈ ಮನೆ ಯಜಮಾನಿ ಮಾನ್ಯತಾ ಅಂತಿದ್ದಾಗ, ಅಯ್ಯೋ ಮಾನ್ಯತಾ ಮೇಡಮ್ ನೀವಾ, ಹಿಂದೆಯಿಂದ ಕೆಲಸದವ್ರ ತರ ಕಂಡ್ಬಿಟ್ರಿ ಮೇಡಮ್, ಗೊತ್ತಾಗ್ಲಿಲ್ಲ ಅಂದಾಗ, ಏ ಏನ್ ಮಾತಾಡ್ತಿದ್ಯಾ ನೀನು, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು ಹಾಳಾಗಿ ಅಂದಾಗ, ಅದು ಅಜ್ಜಿ ತಾತ ನಿನ್ಗೇನು ಕೂಡ ಕೆಲ್ಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹೋಗು ಅಂತ ಹೇಳಿ ಎಸ್ಟೇಟ್ ಕಡೆ ನೋಡ್ಕೊಂಡ್ ಬಾ ಅಂದಿದ್ರು, ಅದಕ್ಕೋಸ್ಕರ ಹೋದೆ ಅಂತ ಹೇಳ್ತಾರೆ. ಏನಮ್ಮ ಮಾನ್ಯತಾ ಯಾಕಿಷ್ಟು ಕೋಪ ಮಾಡ್ಕೋತೀಯಾ ಅಂತ ಹೇಳಿದ್ರೆ, ನೀವ್ ಇದ್ದೀರಲ್ಲ, ನೀವ್ ಕಾಟ ಕೊಡ್ತಿದ್ರಲ್ವಾ, ಅದಕ್ಕೆ ಮೊದ್ಲು ನೀವಿಂದ ತೊಲಗ್ ಹೋದ್ರೆ ನನ್ ಎಲ್ಲ ಕೂಡ ಸರಿ ಹೋಗ್ತೀನಿ ಅಂತದಾಗೆ, ನಾವ್ಯಾಕೆ ಹೋಗ್ಬೇಕು, ಇದು ನಮ್ಮನೆ, ನಾವ್ ಯಾವ್ದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಅಜ್ಜಿ ತಾತ ಹೇಳ್ತಾರೆ. ಇದರಿಂದಾಗಿ ಮಾನ್ಯತಾ ಯಾವ ಹಣೆ ಬರೋನು ನಿಂದು, ನನ್ನ ಟೈಮ ಸರಿ ಇಲ್ಲ ಅಂತ ಅನ್ಕೊಂಡಿದ್ದೆ ಅಲ್ಲಿಂದ ಹೋಗ್ತಾರೆ. ನಂತರ ಇದೆಲ್ಲ ಆಗ್ತಿದ್ರೆ ಆ ಕಡೆ ಎಲ್ಲರಿಂದ ನಾವು ಅನುಮಾನ ಅವಮಾನ ಅನುಭವಿಸ್ಬೇಕಾಗಿದೆ. ಆ ನಾರಾಯಣಾಚಾರ್ಯ ನನ್ನ ಅಪ್ಪನ ಕ್ಷಮಿಸದಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ? ನಾರಾಯಣಾಚಾರ್ಯಿಂದನೇ ಇಷ್ಟೆಲ್ಲ ನಮ್ಗೆ ಅವಮಾನ ಆಗ್ತಿರೋದು, ಎಲ್ಲಿ ನೋಡಿದ್ರು ನಮ್ಗೆ ಅವಮಾನ ಅವಮಾನ ಅವಮಾನ, ಆ ಯಾವುದೇ ಕಾರಣಕ್ಕೂ ಆ ನಾರಾಯಣಾಚಾರ್ಯನಂತೂ ಉಳ್ಸೋ ಮಾತೇ ಇಲ್ಲ ಅಂತ ಹೇಳಿ ಕೆಂಡ ಕಾರ್ತಿದ್ದಾನೆ ಆ ಕಡೆ ವಿಶಾಲ್ ವೈಶಾಖ ತಮ್ಮ. ಅಷ್ಟರಲ್ಲಿ ಕೃಷ್ಣ ಬರ್ತಾರೆ. ಕೃಷ್ಣನ ನೋಡ್ತಿದ್ದಾಗೆ ಬೆದರುಗ್ತಿದ್ದಾರೆ. ನನ್ ಯಾರು ಅಂತ ಗೊತ್ತಾಯ್ತಾ? ನೀನ್ ಯಾರು ಅಂತ ನನಗ್ ಗೊತ್ತಿದೆ, ಆದ್ರೆ ನಾನ್ ಯಾರು ಅಂತ ನಿನಗ್ ಗೊತ್ತಿಲ್ಲ. ನಾನು ನಾರಾಯಣಾಚಾರ್ಯವರ ಮಗ ಕೃಷ್ಣ.
ಒಮ್ಮೆ ತಿಳ್ಕೊ, ನಿನ್ ಥರನೇ ನಾನು ಕೂಡ ಇದ್ದೆ. ನನ್ನ ಅಪ್ಪನ ಕೆಟ್ಟವರು, ನನ್ನ ಹೆತ್ತೋರು ನನ್ನ ಬಿಟ್ಬಿಟ್ರು, ಹಾಗೆ ಹೀಗೆ ಅಂತ ಅವ್ರ ಮೇಲೆ ದ್ವೇಷ ಕಾಡ್ತಿದ್ದೆ. ಆದ್ರೆ ಒಮ್ಮೆಲೆ ಸತ್ಯ ಗೊತ್ತಾಯ್ತು, ನಂದೇ ತಪ್ಪು ಅಂತ, ನನ್ನಪ್ಪ ಎಷ್ಟು ಒಳ್ಳೆಯವರು ಅಂತ. ಹಾಗಾಗಿ ಬದಲಾದೆ. ನೀನು ಕೂಡ ಅವತ್ತು ನನ್ನ ತಂಗಿ ವಿಷಯಕ್ಕೆ ಬಂದಾಗ ಕೊಟ್ಟಿದ್ದೆ ಮಾಂಸ ನೆನಪಿದ್ಯಾ? ಇವತ್ತು ನನ್ನ ಅಪ್ಪನ ವಿಷಯಕ್ಕೆ ಬಂದಿದ್ಯಾ, ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ನನ್ನ ಅಪ್ಪನ ವಿಷಯಕ್ಕೆ ಬಂದು ತೊಂದರೆ ಕೊಡ್ತಿದ್ಯಲ್ಲ. ನಿನ್ನ ಅಕ್ಕ ಕೂಡ ಹೇಗೆ ಇದ್ಲು, ಆದ್ರೆ ಈಗ ಅವಳು ಬದಲಾಗಿ ಹೊಸ ಜೀವನನ ಶುರು ಮಾಡ್ಕೊಂಡಿದ್ದಾಳೆ. ಹಾಗೆ ಕೂಡ ನೀನು ಬದಲಾಗು. ನೀನೇನು ನನ್ನ ಅಪ್ಪಂಗೆ ತೊಂದರೆ ಕೊಡೋಕೆ ಬಂದೆ, ಆದ್ರೆ ಆ ದೇವ್ರು ನಿನ್ನಿಂದಾಗೆ ಒಳ್ಳೇದ್ ಮಾಡ್ದ, ಹಾಗಾಗಿ ನಿನ್ನ ಬಿಡ್ತಾ ಇದ್ದೀನಿ. ನನ್ನಪ್ಪ ನಿನ್ನಿಂದ ಹುಷಾರಾಗಿದ್ದಾರೆ. ಆದ್ರೆ ಈಗ ಯಾವಾಗ್ಲೂ ಮಾಡ್ತೀನಿ ಬಿಡ್ತೀನಿ ಅನ್ಕೋಬೇಡ. ಮುಂದೆ ನೀನು ಕೂಡ ಬದಲಾಗಿ ಹೊಸ ಜೀವನನ ಕಾಣು, ಹೊಸ ಜೀವನ ಶುರು ಮಾಡು. ಈ ದ್ವೇಷ ಅಸೂಯೆ ಎಲ್ಲ ಅನ್ನೋದನ್ನ ಬಿಟ್ಟುಬಿಡು. ನಿನ್ನ ಅಪ್ಪ ಇವತ್ತು ನೀನು ಅನ್ ಅವಮಾನ ಪಡ್ತಿರೋದು ನಿನ್ನ ಅಪ್ಪನಿಂದನೇ ಹೊರತು ನನ್ನಪ್ಪನಿಂದ ಅಲ್ಲ. ನಿನ್ನಪ್ಪ ಮಾಡಿದ ತಪ್ಪಿಗೆ ನನ್ನಪ್ಪ ಶಿಕ್ಷೆ ಕೊಟ್ರು, ಆದ್ರೆ ನಿನ್ನಪ್ಪ ತಪ್ಪು ಮಾಡಿದ್ದು ಅದನ್ನ ಮಾಡ್ತಾ ಇದ್ರಿದ್ರೆ ನೀವ್ ಈ ರೀತಿ ಅನುಭವಿಸ್ತಿದ್ರ. ಸತ್ಯನ ಅರ್ಥ ಮಾಡ್ಕೊಂಡು ಹೊಸ ಜೀವನ ಶುರು ಮಾಡು, ಇಲ್ಲ ಅಂದ್ರೆ ನಿನ್ ಕತೆನ ನಾನು ಮುಗಿಸ್ಬೇಕಾಗತ್ತೆ. ಹಳೆ ಕೃಷ್ಣ ಆಗಿ ನಿನ್ನನ್ನ ಮುಗಿಸ್ಬಿಡ್ತೀನಿ. ನಾನು ಹೇಗೆ ಏನು ಅನ್ನೋದು ನಿನ್ಗಿನ್ನೂ ಕೂಡ ಗೊತ್ತಿಲ್ಲ ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ನಂತರ ಆ ಕಡೆ ಉರ್ಕೋತಾ ಇದ್ದಾಳೆ ದೀಪ. ಮೊದಲು ಅಸ್ತ್ರನೇ ಯೂಸ್ ಮಾಡ್ಕೊಂಡು ಚಾರುಗೆ ಪಾಠ ಕಲಿಸ್ಬೇಕು. ಸತ್ಯ ಗೊತ್ತಾದ್ರೂ ಎಲ್ಲ ಅವಳನ್ನ ಹೇಗೆ ಒಪ್ಕೊಂಡು ಇವಳು ಹೇಗೆ ಮೆರೀತಿದ್ದಾಳೆ ಅಂತ ಅನ್ಕೊಂಡಿದ್ದೆ ಎಣ್ಣೆ ಹಾಕ್ಬಿಡ್ತಾಳೆ. ನಂತರ ಈ ಕಡೆ ಎಣ್ಣೆ ಹಾಕಿದ ಜಾಗದಲ್ಲಿ ಚಾರು ನಡ್ಕೊಂಡು ಬರ್ತಾ ಜಾರಿ ಡಂಬ್ ಅಂತ ಬಿದ್ದ ತಕ್ಷಣ ಜೋರಾಗಿ ಚೀರಿದ ತಕ್ಷಣ ಸರಿಯಾಗಿ ಆಯ್ತು ಇವಳಿಗೆ ಅಂತ ಅನ್ಕೊಂಡ್ರೆ ಚಾರು ಅದನ್ನ ಯೂಸ್ ಮಾಡ್ಕೋತಿದ್ದಾಳೆ ರಾಮಾಚಾರಿ ಹತ್ರ. ರಾಮಾಚಾರಿ ಎದೇಳಕ್ಕೆ ಆಗ್ತಿಲ್ಲ ರಾಮಾಚಾರಿ ಅಂತಿದ್ರೆ ರಾಮಾಚಾರಿ ಎತ್ಕೊಂಡು ಹೋಗಿ ಸೋಫಾ ಮೇಲೆ ಮಲಗಿಸ್ತಾನೆ. ಈ ಕಡೆ ಏನು ಇಷ್ಟೊಂದು ಪೆಟ್ಟಾಗೋಯ್ತಾ ಇವಳಿಗೆ ಅಬ್ಬಬ್ಬಾ ಅಂತ ಅನ್ಕೊಂಡ್ರೆ ಈ ಕಡೆ ಕಣ್ಣು ಹೊಡಿತಾಳೆ ದೀಪಾ ಕಡೆ. ಅಯ್ಯೋ ನಾನು ಏನೋ ಮಾಡಿದ್ರೆ ಏನೋ ಎಡ್ವಟ್ ಆಯ್ತಲ್ಲಪ್ಪ ಅಂತ ದೀಪಾ ಅನ್ಕೊಂಡ್ರೆ ಈ ಕಡೆ ಮಸಾಜ್ ಮಾಡು ರಾಮಾಚಾರಿ ಎಣ್ಣೆ ಹಾಕಿ ಅಂತದಾಗೆ ದೀಪಾನೇ ಹೋಗಿ ಎಣ್ಣೆ ತಗೊಂಡ್ ಬರ್ತಾಳೆ. ನಾನೇ ಮಾಡ್ತೀನಿ, ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಅಂದ್ರೆ ನೀನ್ ಯಾಕೆ ಮಾಡ್ಬೇಕು, ಕೊಡಿಲಿ ನನ್ ಗಂಡ ರಾಮಾಚಾರಿ ಮಾಡ್ತಾನೆ ಅಂತ ಹೇಳಿ ರಾಮಾಚಾರಿ ಮಾಡಿಸ್ ಕೈಲಿ ಮಾಡಿಸ್ಕೊತಿದ್ದಾಳೆ. ತಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಅನ್ನೋ ಗಾದೆ ಮಾತು ಕೇಳಿದ್ಯಾ ರಾಮಾಚಾರಿ? ಹಾಗೆ ಆಯ್ತು ಅಂತ ಹೇಳಿ ದೀಪಾಗೆ ಟಾಂಗ್ ಕೊಡ್ತಿದ್ದಾಳೆ ಈ ಕಡೆ ಚಾರು. ಅಷ್ಟ್ರಲ್ಲಿ ಈ ಕಡೆ ರಾಮಾಚಾರಿ ಮಸಾಜ್ ಮಾಡ್ತಿದ್ರೆ ವೈಶಾಖ ಬಟ್ಟೆ ತಗೊಂಡು ಎಣ್ಣೆ ಹತ್ರನೇ ಬರ್ತಿರ್ತಾಳೆ. ಅದನ್ನ ನೋಡಿದ್ದೆ ಚಾರು ಹಾಗೆ ಓಡೋಗ್ಬಿಡ್ತಾಳೆ. ಯಾಕಕ್ಕ ಇನ್ ಸ್ವಲ್ಪ ಜಾರಿ ಬಿದ್ದಿದ್ರೆ ಹೆಚ್ಚು ಕಡಿಮೆ ಆಗ್ಬಿಡ್ತಿತ್ತು, ಎಣ್ಣೆ ಚೆಲ್ಲಿದೆ ಅಂದಾಗ ಅಯ್ಯೋ ಚಾರು ಗೊತ್ತಾಗ್ಲಿಲ್ಲ ಅಂದಾಗ ನೋಡ್ದೆ ಮಮ್ಮ ಚಾರು ಕಾಲೇ ನಡಿಯೋಕೆ ಆಗ್ತಿಲ್ಲ ಅಂದ್ಲು, ಹೇಗ್ ಹುಷಾರಾಗಿ ಈಗ ಜೋರಾಗಿ ನಡ್ಕೊಂಡ್ ಬಂದ್ಲು ನೋಡು, ಎಲ್ಲಾ ನಾಟಕ ಅಂದಾಗ ಇದೇನಿದು ಮೇಡಮ್ ಅಂತ ರಾಮಾಚಾರಿ ಕೇಳ್ತಿದ್ರೆ ನಿಂದು ಕೈದು ಅಷ್ಟು ಒಳ್ಳೇದು ರಾಮಾಚಾರಿ, ನೀನ್ ಒಮ್ಮೆ ಮಸಾಜ್ ಮಾಡಿದ ತಕ್ಷಣ ನೋಡು ನಿನ್ ಕೈ ಅದೃಷ್ಟ ಹೇಗಿದೆ, ನನ್ನ ಕಾಲೇ ವಾಸಿ ಆಗೋಯ್ತು ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.